Jungle. Audio Jungle.
ಆರ್ಯವೈಶ್ಯ ಸಮಾಜದ ಮುಖಂಡರುಗಳ ಆಂತರಿಕ ಭಿನ್ನಾಭಿಪ್ರಾಯ ಮತ್ತು ದೇವಸ್ಥಾನದ ಲೆಕ್ಕ ಪಡುವ ಹಿನ್ನೆಲೆಯಲ್ಲಿ ಗಂಗಾವತಿ ನಗರದ ನಗರೇಶ್ವರ ದೇವಸ್ಥಾನಕ್ಕೆ ಬೀಗ ಜಡಿದ ಘಟನೆ ನಡೆಯಿತು. ಈ ಸಂದರ್ಭದಲ್ಲಿ ವಾಸವಿ ಮಹಿಳಾ ಮಂಡಳದಿಂದ ಶುಕ್ರವಾರದಂದು ಮಹಿಳೆಯರು ಸಹಸ್ರ ಬ್ರಹ್ಮಾರ್ಚನ ಪಠಣೆ ಪ್ರವಚನ ಮಾಡಲು ನಿರ್ಧರಿಸಿದ್ದರು. ಆದರೆ ದೇವಸ್ಥಾನವನ್ನು ಬೀಗ ಜಡಿದ ಹಿನ್ನೆಲೆಯಲ್ಲಿ ಮಹಿಳೆಯರು ನಡು ಬಿರು ಬಿಸಿಲಿನಲ್ಲಿ ನಡು ರಸ್ತೆಯಲ್ಲಿ ಪುರಾಣ ಪ್ರವಚನವನ್ನು ನಡೆಸುವುದರ ಮೂಲಕ ಶ್ರೀ ನಗರೇಶ್ವರ ದೇವಸ್ಥಾನಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕೆಲ ಕಾಲ ರಸ್ತೆಗೆ ಸಂಚಾರಕ್ಕೆ ಅಡಚಣೆ ಉಂಟಾಯಿತು. ಶ್ರೀ ನಗರೇಶ್ವರ ದೇವಸ್ಥಾನದ ದಿಗ್ಬಂಧನದಲ್ಲಿ ಮಹಿಳೆಯರು ತಮ್ಮ ಸಹಸ್ರ ಬ್ರಹ್ಮಾರ್ಚನ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ತುಂಬೈತೆ ನೋಡು. ಹಾಂ, ಸ್ವಲ್ಪ ಹೋದ್ರ ಅದನ್ನ ತುಂಬೈತೆ ನೋಡಿ ತಗೊಂಡು.
ಹಾಂ, ಆಯ್ತು, ವಾಯ್ಸ್ ಓವರ್ ಕಳ್ಸಿ ಸಾಕು, ಆಯ್ತು.
ಶ್ರೀಪತಿಯು ನಮಗೆ ಸಂಪದವಿಯಲಿ, ವಾಣಿಪತಿಯು ನಮಗೆ ದೀರ್ಘಾಯು ಕೊಡಲಿ. ಶ್ರೀಪತಿಯು ನಮಗೆ ಸಂಪದವಿಯಲಿ, ವರವಿಬುಧರನ್ನು ಪೊರೆವ ವಿಷವ ಕಂಠದೊಳಿಟ್ಟ ಹರನಿತ್ಯ ನಮಗೆ ಸಹಾಯ ಮಾಡ ನಮಗೆ ಸಂಪದವಿ ಬಿಟ್ಟು ಮನ್ನಿಸಲಿ ಬಿಡ.
ಹೊರಗಡೆ ಇವತ್ತು ಪಾರಾಯಣ ಮಾಡ್ತಾ ಇದ್ದೀರ, ಹಾ, ಏನು ಉದ್ದೇಶ?
ಹಾ, ಗುಡಿ ದೇವಸ್ಥಾನ, ನಗರೇಶ್ವರ ದೇವಸ್ಥಾನದ್ದು ನಾವು ಇದು ಏನ್ ಅನ್ಕೊಂಡಿದ್ವಿ, ಲಲಿತ ಸಹಸ್ರ ಪಾರಾಯಣ ಮಾಡೋಣ ಅಂತ ಅನ್ಕೊಂಡಿದ್ವಿ.
ಹಾಂ,
ಅದ್ರ ಪ್ರಕಾರ ನಾವು ಮಾಡಕ್ ಬಂದಿದೀವಿ.
ಸರಿ ಸರಿ, ಒಂದು ನಿಮಿಷ, ಒಂದು ನಿಮಿಷ.
ಆದ್ರೆ ನಮಗೆ ಬೀಗ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ, ನಮಗೆ ಒಳಗ್ ಹೋಗಕ್ಕೂ ಬಿಡ್ತಾ ಇಲ್ಲ. ಅದಕ್ಕೆ ನಾವು ಬಂದಿದ್ದೆ ಕಾರ್ಯ ಏನು, ದೇವ್ರನ್ನ ಒಂದು ಮಾಡ್ಬೇಕು, ಒಂದು ಪಾರಾಯಣ ಮಾಡ್ಬೇಕು ಅನ್ಕೊಂಡ್ ಬಂದ್ವಿ.
ಪಾರಾಯಣ ಪಾರಾಯಣ.
ಆ ಉದ್ದೇಶ ದೇವ್ರ ಗುಡಿಯಲ್ಲಿ ಒಳಗಡೆ ಆದ್ರೇನು ಕಟ್ಟೆ ಆದ್ರೇನು ದೇವ್ರ ದೇವ್ರ ಸನ್ನಿಧಿನೇ ನಮ್ಗೆ ಸಾಕು. ನಮ್ಗೆ ಅಷ್ಟ್ ಸಿಕ್ಕಿದೆ, ನಾವು ಮಾಡ್ಕೊಂಡು ಹೋಗ್ತೀವಿ. ಒಂಬತ್ತು ದಿವಸ ಇದೇ ತರ ನಾವು ನಡ್ಸ್ತೀವಿ.
ಹಾಂ, ಹೇಳ್ರಿ ವಿಷಯ ವಿಷಯ.
ಒಂದು ಪ್ರತಿದಿನ ಬೆಳಿಗ್ಗೆ ಆರು ಗಂಟೆ
ಹ್ಞೂ, ಹೇಳಿ.
ಪ್ರತಿದಿನ ಆರು ಗಂಟೆಗೆ ಪೂಜೆ ಸ್ಟಾರ್ಟ್ ಆಗ್ತಕ್ಕಂಥದ್ದು. ಈ ವರ್ಷ ಸಹ ಪ್ರತಿದಿನ ಆರು ಗಂಟೆಗೆ ಸ್ಟಾರ್ಟ್ ಮಾಡಿ ಹನ್ನೊಂದು ಗಂಟೆಗೆ ಗುಡಿ ಬಂದ್ ಮಾಡ್ತೀವಿ. ಮತ್ತೆ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು ರಾತ್ರಿ ಒಂಬತ್ತು ಗಂಟೆವರೆಗೆ ಇರ್ತಕ್ಕಂಥದ್ದು ಒಂದು ಹತ್ತಾರು ವರ್ಷಗಳಿಂದ ಬಂದಿರತಕ್ಕಂಥ ಒಂದು ಪದ್ಧತಿ. ಈ ವರ್ಷ ಇವರು ಹೊಸದಾಗಿ ಇವ್ರನ್ನ ತೆಗೆದೋಗುದೀವಿ ಅನ್ನೋ ಒಂದು ದೃಷ್ಟಿಯಿಂದ ಇವರು ಹನ್ನೆರಡು ಗಂಟೆಗೆ ಬಂದು ಗೊಂದಲ ಎಬ್ಬಿಸಿ ಲೆಕ್ಕನೂ ಕೊಡ್ಲಾರ್ದ, ಹದಿನಾರು ವರ್ಷದ ಲೆಕ್ಕಪತ್ರ ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ, ಎಲ್ಲ ರೀತಿಯಿಂದ ಸಮಸ್ಯೆ ಮಾಡ್ತಾ ನಮ್ಮನ್ನ ಸಮಾಜವನ್ನು ರೂಢಿಗೆ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಇವರು.
ನಿನ್ನೆ ನವರಾತ್ರಿ ಶುರು ಆಗೈತೆ ಅಂತ ಹೇಳಿ.
ನಿನ್ನೆ ನವರಾತ್ರಿ ಸ್ಟಾರ್ಟ್ ಆಗಿ ನಿನ್ನೆ ಯಾರು ಬಂದಿಲ್ಲ, ಇವತ್ತು ಬಂದು ಗಲಾಟೆ ಮಾಡ್ತಾ ಇದ್ದಾರೆ.
ನಿನ್ನೆ ಪಾ ಕಾರ್ಯಕ್ರಮ ಶುರು ಆಗೈತೆ.
ಮುಂದೆ ಏನು ಮಾಡ್ತೀರಿ?
ಮುಂದೆ ಅವರು ನಾವು ಒಳ್ಳೇದನ್ನ ಮಾಡಬೇಕು, ಇದನ್ನೇ ಮಾಡ್ತಾ ಇದ್ದೀವಿ.
ನಾವು ಅವ್ರಿಗೆ ಗುಡಿಗೆ ಬರ್ಬೇಡ ಅಂತ ಹೇಳಿಲ್ಲ.
ಅವ್ರು ಅದನ್ನ ಅವ್ರು ಏನ್ ಮಾಡ್ತಾರೋ ಅದ್ರ ಮೇಲೆ ತೀರ್ಮಾನ ನಮ್ಗೆ.
ಈ ದೇವಸ್ಥಾನಕ್ಕೆ ಬೀಗ ಯಾರು ಹಾಕಿದ್ದಾರೆ? ಹಬ್ಬ ಮುಂದೆ ಹದಿನೈದು ದಿವಸ ಅಂತ ಹೇಳ್ಕೊಂಡು ಅದೇನು ಸಂಬಂಧ ಇಲ್ಲ.
ಹ್ಞೂ
ಲೆಕ್ಕ ಕೋಟಿ ಗಟ್ಟಲೆ ಇರ್ತಿದ್ರು ಕೂಡ ಈಗ ಬೂಗಿ ಬೀಗ ಹಾಕಿ ಲೆಕ್ಕ ತಗೊಂತೀರ. ಇಂಥ ಮಾತುಗಳು ಸುಳ್ಳು ಸುಳ್ಳು ಹೇಳಬಾರ್ದು.
ಹ್ಞೂ
ಸಮಾಜದ ಏನಿರ್ತದ ಅದು ಕರೆಕ್ಟ್ ಇದ್ದದ್ದು ಮಾತಾಡ್ಸ್ಬೇಕು. ಇವಾಗ ಟೈಮ್ ಅಲ್ಲ ಅದು, ಪೂಜೆ ಮಾಡೋ ಹೊತ್ತಿನಾಗ ಟೈಮ್ ಅಲ್ಲ. ಟೈಮ್ ಕೊಡ್ರಿ, ಹಬ್ಬ ಮುಗ್ಲಿ ಹದಿನೈದು ದಿವಸಕ್ಕೆ ನೀವು ಬಂದು ಕೊಡ್ತೀವಲ್ಲ.
ಹದಿನಾರು ಹದ್ ಹದಿನಾರು ವರ್ಷಗಳಾಯ್ತು ನಾವು ಕೇಳಕತ್ತಿ, ಯಾವುದೇ ರೀತಿ ಲೆಕ್ಕಪತ್ರ ಒಪ್ಸ್ತಾ ಇಲ್ಲ. ಅದ್ರ ಸಲುವಾಗಿ ನಾವು ದೇವಸ್ಥಾನಕ್ಕೆ ಬೀಗ ಹಾಕಿವಿ ಅಂತಾರೆ.
ಒಂದ್ ನಿಮಿಷ ತಡ್ರಿ. ದೇವರಿಗೆ ಇಪ್ಪತ್ನಾಲ್ಕು ತಾಸು ಆರಾಧನೆ ಮಾಡೋದು ನಮ್ಮ ಧರ್ಮ. ಇವತ್ತು ಹಬ್ಬದೊಳಗೆ ವಿಶೇಷ ಇರ್ತದೆ ದೇವಿಗೆ. ಆ ತಾಯಿಗೆ ಪೂಜೆ ಮಾಡ್ಬೇಕು ಅಂತ ಮಾಡಿದ್ರೆ ಯಾರು ಬೇಕು ಅವ್ರು ಮುಂಜಾನೆಯಿಂದ ಬರ್ತಾರೆ, ಯಾರು ಬೇಕು ಸಾಯಂಕಾಲದಿಂದ ಬರ್ತಾರ. ನೀವು ಅದಕ್ಕೆ ಬೀಗ ಹಾಕೊಂಡು ಕೂತ್ರೆ ಎಷ್ಟು ಸೌಜನ್ಯ ಇದು. ಬೀಗ ಹಾಕೋದು ಎಷ್ಟು ಸೌಜನ್ಯ ಇದು. ದೇವ್ರ ಪೂಜೆ ಆಗ್ಬೇಕಲ್ಲ. ನೀವು ಅಂದ್ರೆ ಲೆಕ್ಕಕ್ಕೆ ಒಂಬತ್ತು ದಿವಸ ಬೀಗ ಹಾಕ್ಬಿಟ್ರೆ ನಿಮ್ಗೆ ಲೆಕ್ಕ ಬಂದ್ಬಿಡ್ತಾ?
ಎಲ್ಲ ರೀತಿಯಲ್ಲಿ ಅವ್ರಿಗೆ ತಿಳಿ ಹೇಳಿದ್ವಿ, ಆದ್ರೆ ನಮಗೆ ಅದು ಒಳಗಾಗ್ಲಿಲ್ಲ. ನಾವು ದೇವಸ್ಥಾನ ನಮ್ಮ ಸಮಾಜದ ಹಾಕಿ, ನಾವು ಬೇರೆ ಸಮಾಜದ ಹಾಕಿಲ್ಲ ಅಂತ.
ಇಲ್ಲ ಇಲ್ಲ ಇಲ್ಲ, ಯಾವುದೇ ಸಮಾಜದ ಇರ್ಬೋದು, ದೇವಸ್ಥಾನ ಬೀಗ ಹಾಕಕ್ಕೆ ಯಾರಿಗೂ ಅಧಿಕಾರ ಇಲ್ಲ.
ಹ್ಮ್
ನಿಮಗೆ ಯಾವುದೇ ಸಮಾಜ ಇರ್ಬೋದು, ಆ ಸಮಾಜದವ್ರಿಗೆ ಇನ್ನೊಬ್ರು ನಿಮಗೆ ಬೇಡ ಆಗಿದ್ರು ಕೂಡ ನೀವು ಬೀಗ ಹಾಕೊಂಡು ಇಟ್ಕೊಳಕ್ ನಿಮ್ಗೆ ಸಮಾನ ಇಲ್ಲ, ನೀವು ಆ ಜವಾಬ್ದಾರಿ ಇರಂಗಿಲ್ಲ.
ಹ್ಮ್
ನೀವು ಏನ್ ಮಾಡಕತ್ತೀರಿ ಅಂದ್ರೆ ಎಲ್ಲ ಇಲ್ಲಿಗೆಲ್ಲ ಮಾಡಕತ್ತೀರಿ. ಬೀಗ ಹಾಕಿವಂತ ನೀವು ಒಪ್ಕೊಳಕತ್ತೀರಿ, ದೊಡ್ಡ ಅಫೆನ್ಸ್ ಅದು.
ಹ್ಮ್
ಬೀಗ ಮುರಿದಿರಿ, ಬೀಗ ಹಾಕಿರಿ, ನಾವು ಅಂದಿಲ್ಲ. ನೀವು ಎಲ್ಲವನ್ನೂ ಕಲ್ಯಾಣ ಮಂಟಪನ ಹ್ಯಾಂಡ್ ಓವರ್ ತಗೊಂತೀರಿ, ಆಫೀಸಲ್ಲಿ ತಗೊಂತೀರಿ, ಇದೇನ್ ಲೆಕ್ಕದ ನಿಮ್ಗೆ ಒಳ್ಳೇದೇನು?
ನಿಮ್ ಮುಂದೇನು ನಿಮ್ಮ ಸಮಾಜದ?
ಮುಂದೆ ಏನಿಲ್ಲ, ಅವ್ರು ಬೀಗ ತಗೊಂಡ್ರೆ ಸಾಕು, ನಮ್ಮವ್ರು ಪೂಜೆ ಮಾಡ್ತಾರೆ ಹೋಗ್ತಾರೆ.
ಹ್ಞೂ
ಹಾ, ದೊಡ್ಡ ಹೋಗಿವಿ, ಹೇಳಿವಿ, ಕೇಳಿವಿ, ಎಲ್ಲ ಮುಗ್ದವ.
ಹ್ಞೂ
ಮುಗಿದ ಮೇಲೆ ಅವ್ರು ಟೈಮ್ ಕೊಟ್ಟಾರ ನಮಗೆ. ನಮ್ಮ ಕೈಯೊಳಗ ಮೇಲೆ ಏನ್ ಡೆವಲಪ್ಮೆಂಟ್ ಮಾಡಬೇಕು ಹೇಳಾರ್ದಷ್ಟು ಡೆವಲಪ್ಮೆಂಟ್ ನಾವು ಮಾಡಿವಿ.
ಹೇ ಬಡ್ಡೆ.
ನಿಮಗೆ ಪ್ರತಿಯೊಂದು ಹೆಜ್ಜೆಗೂ ನಾವು ನೀವು ಮನಸ್ಸಿಗೆ ನಮ್ಗೆ ಸಪೋರ್ಟ್ ಮಾಡಿದ್ವಿ. ಮುಂದೆ ಬಾಣ.
ಇಲ್ಲಿ ಬರ್ರಿ, ಇಲ್ಲಿ
ನಮ್ಮಂತಾರ ಬೇಕಾದಷ್ಟು ಜನ ಇದೀವಿ.
ಸಮಾಜದಿಂದ ಹೊರಗಾಕಿ ಆ ಅದನ್ನ ಆಕ್ಚುಲಿ ಯಾವುದೇ ಇರ್ಲಿ, ಸಮಾಜ ಅಂದ ಮೇಲೆ ಸಮಾಜದಿಂದ ಹೊರಗಾಕ ಬ ತಡಿ ತಡಿ ಹೊರಗಾಕ ತಾಕತ್ತು ಯಾರಿಗೂ ಇಲ್ಲ.
ಸಮಾಜ ಅನ್ನೋದು ಸ್ವಂತ ಮಾಡ್ಕೊಂಬಿಟ್ಟಾರ ಅವ್ರು.
ಸಮಾಜ ಅಂದ ಮೇಲೆ ಒಂದು ಮನುಷ್ಯ ಯಾವುದೇ ಇರ್ಲಿ, ಸಮಾಜದ ವ್ಯಕ್ತಿನ ಸಮಾಜದ ವ್ಯಕ್ತಿನ ಯಾರನ್ನ ಮಟ್ಟಿಗೆ ಈ ಅಧ್ಯಕ್ಷರು ಇದು ಮಾಡ್ತಾರ? ಹತ್ತು ವರ್ಷ ಹೊರಗಾಕಿ ಅದಕ್ಕೆ ತಕ್ಕಂಗ ಆತನ ಶಿಷ್ಯ ಅಂತೇಳಿ ಹುಡಿ ಕೆಲಸ ಮಾಡ್ತಾನ. ಆತನು ಬೇಕಂತೇಳಿ ಅವ್ರ ಮನೆಗೆ ಕಾಡುಕೊಳ್ಳಾರ್ದಂಗ ಯಾವ್ದು ಯಾರನ್ನ ಹೇಳಾರ ಅಂದ್ರೆ ಅಧ್ಯಕ್ಷರು ಹೇಳಾರ, ನಿಮ್ಮನ್ನ ಸಮಾಜದಿಂದ ಹೊರಗೆ ಹಾಕಿವಿ, ನಿಮ್ ಮನ್ಯಾಗ ಸತ್ರು ಬರಂಗಿಲ್ಲ, ಯಾವ್ದಕ್ಕೂ ಬರಂಗಿಲ್ಲ. ಅಂದ್ರೆ ಅವ್ರ ಜೀವನ ಹೆಂಗ ಆಗ್ಬೇಕು? ನಾಳೆ ಕನ್ಯಾ ಇದಾವ, ಕ ಹೊರ ಇದಾವ, ಕೊಳಕೇನು ಅಂದ್ರೆ ಅದೇ ಸಮಾಜಕ್ಕೇನು ಅವ್ರ ಮಕ್ಕಳು ಹುಟ್ಟಿದಬ್ಬಗಳು ಇರ್ತಾವ, ಎಲ್ಲ ಇರ್ತಾವ.
ಎಲ್ಲ ಆಗುವಾಗ ಇರ್ತಾವ.
ಅಂದ್ರೆ ಇಷ್ಟು ಮಟ್ಟಿಗೆ ಹದಿನೆಂಟು ವರ್ಷ ಆಳಿದ್ರು ಯಾವುದೇ ರೀತಿ ರೆಸ್ಪಾನ್ಸ್ ಎಲ್ಲ ಏನಿಲ್ಲ ಅಂದಾಗ ಇಂಥ ಸಮಾಜ ಅಧ್ಯಕ್ಷರನ್ನ ತಗೊಂಡು ಏನ್ ಮಾಡ್ಬೇಕು? ಆತನ ಪೂರ್ವಭಾವಿ ಬೇರೆ ಇದಾವ, ಬೇಡ. ಆ ಸಮಾಜದಂತ ಒಂದು ವಿಷಯಕ್ಕೆ ಮಾತಾಡ್ಬೇಕಾದ್ರೆ ಬಹಳಷ್ಟು ಕಡೆ ಸಮಾಜ ಅವ್ರ ಆಸ್ತಿ ಅಂತ ಹೇಳಿ ತಿಳ್ಕಂತಾನ. ಯಾರನ್ನ ಊಟಕ್ಕೆ ಬಂದ್ರೆ, ಏ ಏನ್ ಊಟಕ್ಕೆ ಬಂದಿಲ್ಲ, ಏನದು ಸಮಾಜದ ರೊಕ್ಕ, ಸಮಾಜದ ಆಸ್ತಿ, ಸಮಾಜದ ಫಂಕ್ಷನ್ ಬರೋದು. ಯಾರು ಅವ್ರ ಮನೆ ಸ್ವಂತ ವೈಯಕ್ತಿಕ ಬಂದಿರಂಗಿಲ್ಲ. ಆ ಇದೇ ರೀತಿ ಮಾಡ್ತಾ ಇದ್ರೆ ಇವ್ರು ಯಾವ ಮಟ್ಟಕ್ಕೆ ನಿಂದಿರ್ತಾರೆ? ನ್ಯಾಯ ಇಲ್ಲ ಸಮಾಜ ಅಂತ.
ನಮ್ಮ ತಾಯಿಗೆ, ನಮ್ಮ ಸ್ವಂತ ನಮ್ಮ ಸ್ವಂತ ಸ್ವಂತ ತಾಯಿಗೆ ನಮ್ಮಪ್ಪ ಹೋಗಿ ಐದು ವರ್ಷ ಮ್ಯಾ ಆದ್ರೂ ನಿಮ್ಮಂತಾರ ಬರ್ಬಾರ್ದನ್ನ ಅಂತ ನಮ್ಮ ತಾಯಿಗೆ ಅಂತಾರ.
ಮಾತಾಡಿ ಮಾತಾಡಿ, ಇವ್ರಿಬ್ಬರು ಹೊರಗೆ ಹಾಕಿದವ್ರನ್ನ.
ಅಂದ್ರೆ ರಂಡು ಮುಂಡ್ಯಾರ ಯಾರು ಬರ್ಬಾರ್ದಂತ ಒಂದು ಬೋರ್ಡ್ ಹಾಕ್ಬೇಕಾತ. ನಾಳೆ ತಾನೇ ಸತ್ರ ತನ್ನ ಹೆಂಡತಿ ನಾವು ಕರ್ಕೋಬೇಕಾ ಬೇಡ? ವಿಧುವರು ಎಲ್ಲಾ ಸಮಾಜದಾಗ ಇರ್ತಾರ, ಎಲ್ಲಾ ಮನ್ಯಾಗ ಇರ್ತಾರ. ಸಾವಿಲ್ಲಾರ್ದ ಮನಿ ಇಲ್ಲ, ಸೂತ್ಕಿಲ್ಲಾರ್ದ ಮನಿ ಇಲ್ಲ. ಇದು ಸಮಾಜ ಅನ್ನೋದು ಬಿಟ್ಬಿಟ್ಟನ ತನ್ನ ವೈಯಕ್ತಿಕ ತಗೊಂಬಿಟ್ಟಾನ ಆತ.